bassaru soppina palya ಮಾಡೋಕ್ಕೆ ಮೊದಲು ಪಾತ್ರೆಗೆ ನೀರು ಹಾಕಿ ಅದಕ್ಕೆ ಬೇಳೆ, ಹೆಸರು ಕಾಳು ಹಾಕಿ ಒಂದು ಅರ್ಧ ಬೇಯೋಂಗೆ ಬೇ ಒಂದು ಅರ್ಧ ಬೇಯೋಂಗೆ ಬೇಯಿಸ್ಕೋಬೇಕು. ಅರ್ಧ ಬೆಂದಿದೆ ಅಂತ ಗೊತ್ತಾದ ಮೇಲೆ ತೊಳೆದು ಪಕ್ಕ ರೆಡಿ ಇಟ್ಕೊಂಡಿರೋಂಥ ಸೊಪ್ಪನ್ನ ಹಾಕಿ ಅದು ಒಂದು ಮುಕ್ಕಾಲು ಭಾಗ ಬೇಯೋಂಗೆ ಬೇಯಿಸ್ಕೋಬೇಕು. ಆ ಸೊಪ್ಪು ಬೆಂದು ಬೇಯೋಷ್ಟರಲ್ಲಿ ಈ ಕಡೆ ಬಸ್ಸಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳಮ್ಮ. ಮಸಾಲೆಗೆ ಒಂದು ಚೂರು ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ಈರುಳ್ಳಿ, ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಇಷ್ಟು ಜಾರ್ಗೆ ಹಾಕಿ ಜಾರಿಗೆ ಎರಡು ಒಂದೆರಡು ಸ್ಪೂನು ಹುಳಿ, ಸಾಂಬಾರು ಪುಡಿ, ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ಅದು ರುಬ್ಕೊಳ್ಳೋದಕ್ಕೆ ಈ ಕಡೆ ಸೊಪ್ಪು ಮುಕ್ಕಾಲು ಭಾಗ ಬೆಂದಿರುತ್ತೆ. ಬೆಂದಿರೋ ಸೊಪ್ಪಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಆ ಸೊಪ್ಪು ಕಾಳು ಎಲ್ಲ ಉಪ್ಪು ಹಿಡಿಯುತ್ತೆ. ಅದಾದಮೇಲೆ ಆ ಬೆಂದಿರೋಂಥ ಸೊಪ್ಪು ಒಂಚೂರು ತರಿ ತರಿಯಾಗಿ ರುಬ್ಬಿರೋಂಥ ಮಸಾಲೆಗೆ ಒಂದು ಅರ್ಧ ಒಂದು ಸ್ಪೂನಷ್ಟು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಈ ಬೇಯಿಸಿರೋಂಥ ಸೊಪ್ಪನ್ನ ಬಸ್ಕೋಬೇಕು. ಅಂದರೆ ಸೊಪ್ಪು ಬೇರೆ ನೀರು ಬೇರೆ ಮಾಡಿಕೊಂಡು ಆ ಬೇಯಿಸಿರೋಂಥ ಸೊಪ್ಪಲ್ಲಿ ಇರಲಿ ನೀರಿಗೆ ಈ ರುಬ್ಬಿರೋಂಥ ಮಸಾಲೆ, ಬೇಯಿಸಿರೋಂಥ ನೀರನ್ನ ಹಾಕಿ ಚೆನ್ನಾಗಿ ಕುದ್ದು ಒಂದು ಹತ್ತು ನಿಮಿಷ ಕುದಿಸಿದ್ರೆ ಸಾಂಬಾರು ಬಸ್ಸಾರು ರೆಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಸ್ಬೇಕು. ಈ ಕಡೆ ಇನ್ನೊಂದು ಕಡಾಯಿಗೆ ಪಲ್ಯ ಮಾಡ್ಕೊಳ್ಳೋಕ್ಕೆ ಒಂದು ಕಡಾಯಿಗೆ ಅದಕ್ಕೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಕೆಂಪು ಈರುಳ್ಳಿ ಕೆಂಪಾಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಆ ಈರುಳ್ಳಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಈರುಳ್ಳಿ ಬೆಂದ ನಂತರ ಈ ಪಕ್ಕದಲ್ಲಿರೋ ಸೊಪ್ಪನ್ನ ಹಾಕಿ ಅದನ್ನು ಚೆನ್ನಾಗಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸೊಪ್ಪಿನ ಪಲ್ಯ ರೆಡಿ.